ನಮಸ್ಕಾರ ರೀ ಎಲ್ಲರಿಗೂ, ವೈಷ್ಣವಿ ಫುಡ್ ವರ್ಲ್ಡ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತದೇನ್ರಿ, ನೀವು ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊಂಡು ನಾನಿವತ್ತು ಮಸ್ತ್ ಒಂದು ಗ್ರೇವಿ ಮಾಡೋದು ತೋರ್ಸಾತೀನಿ ರೀ. ಭಾಳ ಡಿಫ್ರೆಂಟ್ ಆಗೈತ್ರಿ. ಈಗ ಒಂದು ನಾಲ್ಕು ಟಮಾಟಿ ತೊಗೊಂಡೇನ್ರಿ, ಇದು ಹಣ್ಣಾಗಿದ್ವು. ಮತ್ತು ಒಂದು ಮೂರು ಆಲೂಗಡ್ಡಿನ ನೋಡ್ರಿ ಇಲ್ಲೇ ಸ್ಲೈಸ್ ಆಗಿ ಕಟ್ ಮಾಡಿ ತೊಗೊಂಡೇನ್ರಿ. ನಾನಿದು ಸ್ಲೈಸರ್ನ ಕಟ್ ಮಾಡೇನ್ರಿ, ನೀವು ಹಂಗೆ ಚಾಕುಲೇನು ಕಟ್ ಮಾಡ್ಬೋದು. ಮತ್ತು ಇದಕ್ಕೆ ಒಂದು ಬಾಳ್ಗಿ ಇಟ್ಕೊಂಡೇನ್ರಿ. ಇದಕ್ಕೆ ಒಂದು ನಾಲ್ಕರಿಂದ ಐದು ಚಮಚದಷ್ಟು ಎಣ್ಣೆ ಹಾಕೊಳಕತ್ತೀನಿ. ನಾನಿಲ್ಲ ಅಂದಾಜು ಮೇಲೆ ಹಾಕೊಂಡೇನಿ, ನಿಮ್ಗೆ ಕರೆಕ್ಟ್ ಅಳತಿನ ಹೇಳ್ಬೇಕಂದ್ರೆ ನಾವೀಗ ಉಪ್ಪಿಟ್ಟು ತಿಂತೀವಲ್ರಿ, ಆ ಚಮಚಲಿಂದ ಒಂದು ಐದು ಚಮಚದಷ್ಟು ಎಣ್ಣೆ ಹಾಕೋಬೇಕು.
ಇದು ಚಯ
ಎಣ್ಣೆ ಚಲೋತ್ನಂಗೆ ಕಾಯಕ್ಕೆ ಇಟ್ಕೋಬೇಕು ನೋಡ್ರಿ. ಈಗ ನಾವು ಆಗಲೇ ಟೊಮೆಟೊ ತೋರಿಸಿದ್ನಲ್ರಿ, ಅದನ್ನು ಸಣ್ಣಾಗಿ ಕಟ್ ಮಾಡಿ ಹಾಕೊಳಕತ್ತೀನಿ. ಇದನ್ನು ಹಾಕೊಂಡು ಎಣ್ಣೆಗೆ ಚಲೋತ್ನಂಗೆ ಫ್ರೈ ಮಾಡ್ಕೋಬೇಕ್ರಿ. ಫುಲ್ ಸ್ಮ್ಯಾಶ್ ಆಗ್ಬೇಕು, ಫುಲ್ ಮೆತ್ತಗಾಗ್ಬೇಕು. ನಾನಿಲ್ಲಿ ನೋಡ್ರಿ ಭಾಳ ಇಂಗ್ರೀಡಿಯೆಂಟು ತೊಗೊಂಡಿಲ್ಲ, ಭಾಳ ಕಡಿಮೆ ಇಂಗ್ರೀಡಿಯೆಂಟ್ನಾಗ ಮಸ್ತಾಗಿ ಒಂದು ಗ್ರೇವಿ ಮಾಡತ್ತೀನಿ. ಈಗ ಟೊಮೆಟೊ ಫುಲ್ ಮೆತ್ತಗಾಗಬೇಕು, ಅದಕ್ಕೆ ನಾನಿಲ್ಲಿ ಸ್ವಲ್ಪ ಉಪ್ಪು ಹಾಕೊಂಡೇನಿ, ಒಂದು ಚಮಚದಷ್ಟು. ನಿಮಗೆ ಎಷ್ಟು ಬೇಕು ನೋಡಿ ಹಾಕೋರಿ. ನಿಮ್ಮ ಖಾರ ನೀವು ಸಾರಿ ಉಪ್ಪು ಎಷ್ಟು ತಿಂತೀರಿ ಹಂಗೆ ನಿಮ್ಮ ಉಪ್ಪಿಗೆ. ಮತ್ತು ಇದಕ್ಕೆ ಸ್ವಲ್ಪ ಅರ್ಶಿಣ ಪುಡಿನೂ ಹಾಕೊಂಡೇನಿ. ಇದು ಎರಡು ಹಾಕೊಂಡೆ ಚಲೋ ಹೊತ್ನಂಗೆ ಕೈಯಾಡ್ಸಾತೀನಿ ರೀ. ಒಟ್ಟ ಈ ಟೊಮೆಟೊ ನೋಡ್ರಿ ಪೀಸ್ ಪೀಸ್ ಒಟ್ಟ ಬರಬಾರ್ದು, ಫುಲ್ ಸ್ಮ್ಯಾಶ್ ಆಗ್ಬೇಕ್ರಿ, ಗ್ರೇವಿ ಆಗ್ಬೇಕು ನೋಡ್ರಿ. ಅದ್ರ ಸಂಬಂಧ ನಾನು ಮತ್ತು ಉಳ್ಳಾಗಡ್ಡಿ ಇದು ಏನೂ ಹಾಕಿಲ್ರಿ, ಬರೀ ಇಷ್ಟ ನೋಡ್ರಿ, ಭಾಳ ಚಲೋ ಆಗ್ತೈತಿ. ಈಗ ಮುಚ್ಚಳ ಮುಚ್ಚಿ ಒಂದು ಸ್ವಲ್ಪ ಹೊತ್ತು ಹಂಗೆ ಇಡ್ಬೇಕ್ರಿ, ಫುಲ್ ಮೆತ್ತಗಾಗ್ಬೇಕಲ್ಲ ಹಾಗಾಗಿ. ಈಗ ನೋಡ್ರಿ ಇಲ್ಲಿ ನಾನು ಒಂದು ಐದು ನಿಮಿಷ ಸಣ್ಣ ಉರಿಯೊಳಗೆ ಇಟ್ಕೊಂಡಿದ್ದೆ ನೋಡ್ರಿ ಇಲ್ಲಿ ಎಷ್ಟು ಸ್ಮ್ಯಾಶ್ ಆಗೈತೆ ಅಂತ ಹೇಳಿ. ಮತ್ತು ಈಗ ಸ್ಪೂನಿಂದ ತೊಗೊಂಡೆ ನೋಡ್ರಿ ಇಲ್ಲಿ, ಮತ್ತು ಉಳ್ದಿದ್ರ ಗಟ್ಟಿ ಗಟ್ಟಿ ಟೊಮೆಟೊ ಉಳ್ದಿದ್ರ ಮತ್ತೆ ಹಿಂಗೆ ಮಾಡ್ಕೊಳತೀನಿ. ಇದ್ರ ಬದ್ಲಿ ನೀವು ಸ್ಮ್ಯಾಶರ್ ಇದ್ರೆ ಸ್ಮ್ಯಾಶರಿಂದನೂ ಮಾಡ್ಕೋಬೋದು. ಈಗ ನಾನು ಖಾರದ ಪುಡಿ ಹಾಕೊಳಕತ್ತೀನಿ ರೀ. ಇಲ್ಲಿ ಒಂದು ಮೂರು ಚಮಚದಷ್ಟು ಖಾರದ ಪುಡಿ ಮತ್ತು ಒಂದು ಚಮಚದಷ್ಟು ಮಸಾಲೆ ಪುಡಿ. ನೀವು ಗರಂ ಮಸಾಲ ಬೇಕಂದ್ರೂ ಹಾಕೋಬೋದು, ಅಥವಾ ನೀವು ಯಾವ್ದಾರ ಹಾಕೊಂಡು ಹಾಕೊಳ್ಳೋದಾಗಿದ್ರೆ ಮನ್ಯಾಗ ಯಾವ್ದು ಯೂಸ್ ಮಾಡ್ತೀರಿ ಅದನ್ನು ಹಾಕೋಬೋದು ರೀ. ಯಾವ್ದಾರು ಹಾಕೋರಿ. ಹಾಕೊಂಡು ಇನ್ನೊಂದ್ಸಲ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊರಿ. ನಾ ಇನ್ನೊಂದು ಚಮಚ ಖಾರದ ಪುಡಿ ಹಾಕೊಂಡೆ ರೀ, ಸ್ವಲ್ಪ ಕಡಿಮೆ ಅನಿಸ್ತೆ ಅದ್ರ ಸಂಬಂಧ. ಮತ್ತಿಲ್ಲಿ ಒಂದು ಸ್ವಲ್ಪ ನೀರು ಹಾಕೊಂಡೇನಿ ರೀ, ಸಣ್ಣ ವಾಟೆಲೆ ಒಂದು ಸ್ವಲ್ಪ ನೀರು ಹಾಕೊಂಡೆ. ಹಾಕೊಂಡು ಯಾಕಂದ್ರೆ ಇದೊಂದು ಸ್ವಲ್ಪ ಎಲ್ಲ ಮಸಾಲೆ ಹಾಕಿ ಹಾಕಿರ್ತೇವಲ್ರಿ, ಖಾರ ಉಪ್ಪು ಎಲ್ಲ ಚಲೋತ್ ನಂಗೆ ಹಿಡಿಬೇಕಾ ಅದ್ರ ಸಂಬಂಧ, ಇಲ್ಲಾಂದ್ರೆ ಹೊತ್ತು ಬಿಡ್ತೈತ್ರಿ. ಈಗ ಇನ್ನೊಂದ್ಸಲ ಮುಚ್ಚಳ ಮುಚ್ಚಿ ಇನ್ನೊಂದು ಎರಡು ನಿಮಿಷ ರೀ, ಭಾಳ ತನ ಬ್ಯಾಡ್ರಿ. ನೋಡ್ರಿ ಇಲ್ಲಿ ಎಣ್ಣೆ ಬಿಟ್ಕೊಂತೈತಿ. ಈಗ ಲಾಸ್ಟಿಗೆ ನಾನಿಲ್ಲೇ ಶುಂಠಿ ಬೆಳ್ಳುಳ್ಳಿ ಅಂದ್ರೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳಕತ್ತೀನಿ ರೀ, ಜಿಂಜರ್ ಗಾರ್ಲಿಕ್ ಪೇಸ್ಟ್. ಇದನ್ನು ಹಾಕೊಂಡು ಒಂದ್ಸಲ ಮಸ್ತ್ ಕಲಿಸ್ಬೇಕ್ರಿ ಇದನ್ನ. ಇದು ಹಾಕೊಂಡ್ಮೇಲಂತೂ ಇಷ್ಟು ಘಮ ಬರತೈತ್ರಿ, ಮಸ್ತ್ ಆಗ್ತೈತಿ. ಈ ಏನಂದ್ರೆ ಬೆಳ್ಳುಳ್ಳಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಸಿ ವಾಸನೆ ಹೋಗೋ ಮಟನೂ ಇನ್ನೊಂದ್ಸಲ ಫ್ರೈ ಮಾಡಿ. ನಾವು ಆಗಲೇ ಆಲೂಗಡ್ಡೆ ಹೆಚ್ಚಿಟ್ಕೊಂಡಿದ್ವಲ್ರಿ, ನಾವು ಬಟಾಟೆ ಅಂತೇವ್ರಿ, ಈ ಸ್ಲೈಸಾಗಿ ಹೆಚ್ಚಿಟ್ಕೊಂಡಿದ್ವಿ ನೋಡ್ರಿ, ಅದನ್ನ ಚಲೋತ್ನಂಗೆ ತೊಳೆದು ಈಗ ಇದಕ್ಕೆ ಹಾಕೋಬೇಕು ನೋಡ್ರಿ.
ಹಾಕೊಂಡೆ ಚಲೋ ನಂಗೆ ಕೈಯಾಡ್ಸ್ಕೋಬೇಕ್ರಿ. ಎಲ್ಲ ಚಲೋ ಮಿಕ್ಸ್ ಆಗ್ಬೇಕಿದು, ಅಲ್ಲಿ ಮಟ್ಟ ಕೈಯಾಡಿಸ್ಬೇಕ್ರಿ. ಮತ್ತು ಇನ್ನೂ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡಾತಿರಿ ನೋಡ್ರಿ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊರ್ಲಾ. ಹಂಗೆ ಬಾಜು ಒಂದು ಬೆಲ್ ಐಕನ್ ಇರ್ತೈತ್ರಿ, ಅದನ್ನು ಪ್ರೆಸ್ ಮಾಡಿರಿ. ನಾನು ಹಾಕಿದ ವಿಡಿಯೋಸ್ ನಿಮ್ಗೆ ಮೊದಲು ನೋಟಿಫಿಕೇಶನ್ ಬರ್ತೈತ್ರಿ, ನೀವ ಮೊದಲು ನನ್ನ ವಿಡಿಯೋನ ನೋಡ್ಬೋದು. ಇದೆಲ್ಲ ಕಲಸ್ಕೊಂಡ್ಮೇಲೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಬೇಕ್ರಿ, ಯಾಕಂದ್ರೆ ಈ ಆಲೂಗಡ್ಡೆ ಕುದಿಬೇಕಲ್ರಿ. ಹಾಗಾಗಿ ಸಣ್ಣ ವಾಟೆಲೆ ಒಂದು ಸ್ವಲ್ಪ ನೀರು ಹಾಕೊಂಡು ಇನ್ನೊಂದು ಸಲ ಇದನ್ನು ಕೈಯಾಡಿಸಿ ನಿಮ್ಗೆ ಉಪ್ಪು ಏನಾರ ಬೇಕಂದ್ರೆ ಈಗ ಒಂಚೂರು ಹಾಕೋರಿ. ಹಾಕೊಂಡು ಇದು ನೋಡ್ರಿ, ನೀರು ಹಾಕೊಂಡು ಮಿಕ್ಸ್ ಮಾಡಿ ಇದು ಆಲೂಗಡ್ಡೆ ಕುದಿಬೇಕಲ್ರಿ, ಲಘು ಕುದೀತೈತ್ರಿ. ಹಂಗಾಗಿ ಭಾಳ ಏನು ನೀರು ಹಾಕೋಬೇಡ್ರಿ, ಮತ್ತು ಭಾಳೊತ್ತನ ಇಡೋದು ಏನು ಬೇಡ, ಇಲ್ಲಾಂದ್ರೆ ಫುಲ್ ಮೆತ್ತಗಾಗ್ಬಿಡ್ತೈತಿ, ಅಷ್ಟು ಚಲೋ ಅನ್ಸಂಗಿಲ್ಲ. ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷದ ಒಳಗೆ ಇದನ್ನು ಏನಂದ್ರೆ ಬೇಯಿಸ್ಬೇಕು ನೋಡ್ರಿ. ಇಲ್ಲಿ ನೋಡ್ರಿ, ಎಣ್ಣೆ ಎಲ್ಲ ಬಿಟ್ಕೊಂಡು ಹೆಂಗಾಗೈತಿ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಗೈತ್ರಿ, ಘಮ್ ಅಂತ ವಾಸನೆ ಬರಾತೈತಿ. ಈ ಪೂರಿ, ಚಪಾತಿ, ರೊಟ್ಟಿ, ಅನ್ನದ ಜೊತೆ ಅಂತೂ ಮಸ್ತ್ ನೋಡ್ರಿ. ಮ್ಯಾಲ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರ್ಸ್ಕೊಂಡ್ಬಿಡ್ಬೇಕು. ಉದುರ್ಸ್ಕೊಂಡು ಇನ್ನೊಂದ್ಸಲ ಎಲ್ಲ ಮಿಕ್ಸ್ ಮಾಡ್ಕೊರಿ, ಇದು ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತ್ರಿ. ಈ ಅನ್ನ ಬಿಸಿ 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 ಅನ್ನದ ಜೊತೆ ಅಂತೂ ಹಾಕೊಂಡು ತಿಂದ್ರೆ ಆಹಾ ಸ್ವರ್ಗ ನೋಡ್ರಿ, ಅಷ್ಟು ರುಚಿ ಆಗ್ತೈತಿ. ನೀವು ಒಟ್ಟ ಮಿಸ್ ಮಾಡಬೇಡ್ರಿ, ಇದನ್ನ ಮಾಡ್ಕೊರಿ. ಮತ್ತು ಹೆಂಗಾಗೈತೆ ಅಂತ ಹೇಳಿ ಕಮೆಂಟ್ನಾಗ ಬರುತ್ತೆ ತಿಳಿಸೋದನ್ನ ಒಟ್ಟ ಮರಿಬೇಡಿ. ನೆಕ್ಸ್ಟ್ ಒಂದು ಚಲೋ ರೆಸಿಪಿ ಒಂದಿಗೆ ಮಸ್ತ್ ಸಿಗ್ತೀನಿ ರೀ. ಅಲ್ಲಿವರೆಗೂ ನಮಸ್ಕಾರಗಳು ರೀ, ಧನ್ಯವಾದಗಳು.